ಎಪ್ಪತ್ತರ ದಶಕದಲ್ಲಿ ನಾಡಿನ ಅನೇಕ ಸಮಸ್ಯೆಗಳನ್ನ ನಾ ಡಿಸೋಜಾರವರು ತಮ್ಮ ಬರವಣಿಗೆಯ ಮೂಲಕ ಜಗತ್ತಿಗೆ ಪರಿಚಯಿಸಿದಂತವರು. ಕನ್ನಡದ ಪ್ರಸಿದ್ಧ ಪತ್ರಿಕೆಗಳಲ್ಲಿ ಅವರು ಬರೆದಂತಹ ಬಿಡಿ ಲೇಖನಗಳಿರಬಹುದು, ಬೇರೆ ಬೇರೆ ಭಾಷೆಗಳಲ್ಲಿ ಅವರು ಬರೆದಂತಹ ಪುಸ್ತಕಗಳು ತರ್ಜುಮೆ ಆದವು. ಅದರಲ್ಲಿಯೂ ಶರಾವತಿ ಮುಳುಗಡೆಯ ಸಮಸ್ಯೆಗಳನ್ನು ತಿಳಿಸುವಂತಹ ದ್ವೀಪ ಎನ್ನುವಂತಹ ಒಂದು ಕಾದಂಬರಿ ಸ್ವರ್ಣಕಮಲ ಪ್ರಶಸ್ತಿಯನ್ನ ಪಡೆಯಿತು ಸಿನಿಮಾವಾಗಿ. ಗಿರೀಶ್ ಕಾಸರವಳ್ಳಿ ಅವರು ಇದನ್ನ ಸಿನಿಮಾವಾಗಿ ಹೊರತಂದ್ರು ಅನ್ನೋದು ಕೂಡ ನಾವು ಬಹಳ ಮೆಚ್ಚಬೇಕಾದಂತಹ ಸಂಗತಿ. ಒಬ್ಬ ಲೇಖಕನಿಗೆ ಜಾತಿ, ಪಥ, ಪಂಥ, ಪಂಗಡ ಇವೆಲ್ಲವನ್ನ ಮೀರಿ ಆತ ಮಾಡಿರುವ ಕೆಲಸಕ್ಕೆ ಗೌರವವನ್ನು ಕೊಡೋದು ಅಂತಂದ್ರೆ ಇದಕ್ಕಿಂತ ಬಹಳ ದೊಡ್ಡದಿನ್ನೇನೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ಅವೆಲ್ಲವನ್ನು ಮೀರಿ ನಾ ಡಿಸೋಜ ತಮ್ಮ ಬದುಕನ್ನು ನಡೆಸಿದ್ರು. ಎಷ್ಟು ಸಾವಿರ ಹೆಜ್ಜೆಗಳನ್ನ ಈ ರಸ್ತೆಗಳಲ್ಲಿ ಅವರು ಇಟ್ಟಿದ್ರು ಅನ್ನೋದನ್ನ ನಾವಿವತ್ತು ಯೋಚನೆ ಮಾಡಬೇಕಾಗತ್ತೆ. ಇಂಥ ಒಬ್ಬ ಅಪರೂಪದ ವ್ಯಕ್ತಿಯನ್ನ ನಾವು ಇವತ್ತು ಕಳೆದುಕೊಂಡಿದ್ದೀವಿ. ನಮ್ಮ ಇಡೀ ನಾಡನ್ನ ಕಟ್ಟಿಕೊಟ್ಟಂತವರು, ಮಕ್ಕಳ ಸಾಹಿತ್ಯದ ಮೇಲೆ ವಿಶೇಷ ಕೆಲಸವನ್ನ ಮಾಡಿದಂಥವರು ನಾ ಡಿಸೋಜಾರವರು. ಈ ರಸ್ತೆಯಲ್ಲಿ ಅವರು ನಡೆದು ಹೆಜ್ಜೆ ಹಾಕಿರುವಂತಹ ಈ ಜಾಗದಲ್ಲಿ ಅವರ ಪಾರ್ಥಿವ ಶರೀರವ ಮುನ್ನಡೀತಾ ಇರೋದು ಎಷ್ಟು ದುಃಖ ತಪ್ತರಾಗಿದ್ದಾರೆ ನಮ್ಮ ಸಾಗರದ ಜನತೆ ಅಂತ ನಾವು ಇವತ್ತು ಅಂದ್ಕೊಳ್ಬೋದು. ಯಾಕೆಂದ್ರೆ ತನ್ನ ಇಡೀ ಬದುಕನ್ನೇ ಬರವಣಿಗೆಗಾಗಿ, ಕನ್ನಡ ಸಾಹಿತ್ಯಕ್ಕಾಗಿ ಮೀಸಲಿಟ್ಟಂತವರು ನಾ ಡಿಸೋಜಾರವರು. ಸಾಹಿತಿ ನಾ ಡಿಸೋಜಾರವರು ಬಹುಶಃ ನಿಮಗೆ ತಿಳಿದಿರಬಹುದು, ಈ ರಸ್ತೆಯಲ್ಲಿ ಅನೇಕ ಬಾರಿ ಅವರು ತಮ್ಮ ಹೆಜ್ಜೆಯನ್ನ ಹಾಕಿ ತಮ್ಮ ಬದುಕನ್ನ ಮುನ್ನಡೆಸಿ ಕಟ್ಟಿಕೊಂಡಂತವರು. ಲೋಕೋಪಯೋಗಿ ಇಲಾಖೆಯಲ್ಲಿ ತಮ್ಮ ಕೆಲಸವನ್ನ ಮುನ್ನಡೆಸುವುದರ ಜೊತೆಯಲ್ಲಿ ಕನ್ನಡ ಸಾಹಿತ್ಯಕ್ಕೆ ಅವರು ನೀಡಿರುವಂತಹ ಕೊಡುಗೆ ಬಹಳ ದೊಡ್ಡದು. ನಮ್ಮ ಊರನ್ನ ಕಟ್ಟುವಲ್ಲಿ, ನಮ್ಮ ಊರಿನ ಹೆಸರನ್ನ ಇಡೀ ಭಾರತದ ಮಟ್ಟಕ್ಕೆ ಕೊಂಡೊಯ್ಯುವಲ್ಲಿ ಕೆಲಸ ಮಾಡಿದಂಥವರು ಡಾಕ್ಟರ್ ನಾ ಡಿಸೋಜಾರವರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಬರೆದಂತಹ ಮುಳುಗಡೆಯ ಕಾದಂಬ ಕುರಿತಂತಹ ಕಾದಂಬರಿಗಳಿರ್ಬೋದು, ಸಮಸ್ಯೆಗೊಳಗಾದಂತಹ ಆರ್ತನಾದದ ಜನರ ಮೇಲೆ ಅವರು ಬಂದಂತಹ ಕಾದಂಬರಿಗಳಿರ್ಬೋದು, ಹೀಗೆ ತಮ್ಮ ಇಡೀ ಬದುಕನ್ನ ಕನ್ನಡ ಸಾಹಿತ್ಯಕ್ಕಾಗಿ ಮೀಸಲಿಟ್ಟಂಥವರು ಡಾಕ್ಟರ್ ನಾ ಡಿಸೋಜ. ಯಾವುದೇ ಮತ, ಪಂಗಡ, ಪಂಥ ಇವೆಲ್ಲವನ್ನ ಮೀರಿ ಮನುಷ್ಯತ್ವದ ಎಡೆಗೆ ಸಾಗಿ ಬಂದಂಥವರು ಡಾಕ್ಟರ್ ನಾ ಡಿಸೋಜ. ದಯಮಾಡಿ ಅಲ್ಲಿ ಕಾರ್ಯಕರ್ತರು ತಿಳಿಸ್ತಾ, ರಂಗಮಂದಿರಕ್ಕೆ ಪಾರ್ಥಿವ ಶರೀರ ಸಾಗ್ತದೆ. ಅಲ್ಲಿ ಸರ್ಕಾರಿ ಗೌರವಗಳೊಂದಿಗೆ ಅವರಿಗೆ ಅಂತ್ಯಕ್ರಿಯೆಗೆ ಸಜ್ಜು ಮಾಡಲಾಗುತ್ತೆ. ಮಧ್ಯಾಹ್ನ ಮೂರು ಗಂಟೆಗೆ ಸಂತ ಜೋಸೆಫರ ದೇವಾಲಯದಲ್ಲಿ ವಿಶೇಷವಾದಂಥ ಪ್ರಾರ್ಥನೆ ಕೂಡ ಸಲ್ಲಿಸಲಾಗ್ತಾ ಇದೆ. ಸಾಗರದ ಅಂತಿಮ ಸಂಸ್ಕಾರ ಪೂಜೆ ಮಧ್ಯಾಹ್ನ ಮೂರು ಗಂಟೆಗೆ ಏರ್ಪಡಿಸಲಾಗಿದೆ.
ಈ ಸಮಾಜದೊಂದಿಗೆ ಇದ್ಬಿಟ್ಟು, ಅವ್ರ ಕುಟುಂಬದ ಜೊತೆಗೆ ಇದ್ಬಿಟ್ಟು, ಸಾಗರದ ಸಮಸ್ತ ಜನತೆ, ಕನ್ನಡ ಸಾಹಿತ್ಯ ಪರಿಷತ್ತು, ಮಾಧ್ಯಮ, ಇದರ ಎಲ್ಲ ಜನರು ಸಹ ಈ ಸಮಾಜಕ್ಕೆ ಅಪಾರವಾದ ಗೌರವದೊಂದಿಗೆ ಇವತ್ತು ಅವರ ಪಾರ್ಥಿವ ಶರೀರವನ್ನ ಪ್ರಮುಖ ಬೀದಿಗಳ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಡಿಸೋಜ ಅವರ ಅಂತಿಮ ಸಂಸ್ಕಾರದಲ್ಲಿ ಶಾಲಾ ಮಕ್ಕಳು.
ಮಾನ್ಯ ಶಾಸಕರಾದ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರಿಗೂ ತಾಲೂಕು ಆಡಳಿತಕ್ಕೂ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀರಿ ಅಂತ ಹೇಳಿ ನಿಮ್ಮಲ್ಲಿ ವಿನಯ ಮಾಡ್ಕೊಳ್ತೀನಿ. ದಯವಿಟ್ಟು ಶಾಲಾ ಮಕ್ಕಳು ಹೇಳಿ, ಶಾಲಾ ಮಕ್ಕಳು ಅಂತ ಕಡೆಯಿಂದ ಬಂದಿದ್ದಾರೆ, ಅವರ ಪಾಠ ಪಾಠಕ್ಕೆ ತೊಂದರೆ ಆಗತ್ತೆ. ದಯವಿಟ್ಟು ಶಾಲಾ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಡಿ. ಮತ್ತೆ ಯಾರು ದಯವಿಟ್ಟು ಹಿರಿಯರು ಇಲ್ಲಿ ನೋಡಿ, ಮುಂಭಾಗದಲ್ಲಿ ಸ್ವಲ್ಪ ಸೈಡ್ ಬಿಡಿ ಮಕ್ಕಳಿಗೆ. ನಿಮ್ಮಲ್ಲಿ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ, ಮಕ್ಕಳಿಗೆ ಮತ್ತೆ ಅವಕಾಶ ಮಾಡಿಕೊಡಿ ದಯವಿಟ್ಟು.
ಚಿದಂಬರರಾವ್ ಜಂಬೆ ಅವರು, ಆಮೇಲೆ ಕೆ ಕೆ ಜಿ ಕೃಷ್ಣಮೂರ್ತಿ ಅವರೆಲ್ಲ ಸ್ವಲ್ಪ ಹೊತ್ತು ಇರಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ. ಹಾಗೆ ಅಕ್ಷರ ಅವರು ಕೂಡ.
ಎಲ್ಲ ಈ ಕಡೆ ಮಾಡಿದೆ, ಅನುಕೂಲ ಆಯ್ತು. ಎಲ್ಲ ಇಲ್ಲೇ ಬರ್ರಿ. ಫ್ರಾಂಕಿ ಮಾಮ್, ನೀನೇ ಅಡ್ಡ ನಿಲ್ತಾ.
ಆ ನಮ್ಮನ್ನ ಅಗಲಿರುವಂತ ನಾಡಿನ ಸಾಹಿತಿ ನಾ ಡಿಸೋಜ ಅವರಿಗೆ ಅಂತಿಮ ನಮನ ಸಲ್ಲಿಸಲು ಸಾಗರದ ಬೇರೆ ಬೇರೆ ಭಾಗಗಳಿಂದ ಬಂದಿದ್ದಾರೆ. ವಿದ್ಯಾರ್ಥಿಗಳು ಬಂದಿದ್ದಾರೆ, ಸಂಘ ಸಂಸ್ಥೆಗಳ ಪ್ರಮುಖರು ಬಂದಿದ್ದಾರೆ, ವಿಧಿ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಬಂದಿದ್ದಾರೆ. ಸಾಗರ ಅಷ್ಟೇ ಅಲ್ಲ, ಬೇರೆ ಬೇರೆ ಶಿವಮೊಗ್ಗದಿಂದ ಬಂದಿದ್ದಾರೆ, ಶಿಕಾರಿಪುರದಿಂದ ಬಂದಿದ್ದಾರೆ, ದಾವಣಗೆರೆಯಿಂದ ಬಂದಿದ್ದಾರೆ, ಬೆಂಗಳೂರಿಂದ ಕೂಡ ಬಂದಿದ್ದಾರೆ, ಎಲ್ಲ ಸರ್ಕಾರಿ ನೌಕರರು ಬಂದಿದ್ದಾರೆ, ವಿವಿಧ ಬ್ಯಾಂಕ್ನ ನಿರ್ದೇಶಕರು ಬಂದಿದ್ದಾರೆ. ಎಲ್ಲರೂ ಕೂಡ ನಿಧಾನವಾಗಿ ಆ, ಅಂತಿಮ ದರ್ಶನವನ್ನ ಪಡೆದುಕೊಳ್ಬೇಕು. ಹಾಗೆ ಅಂತಿಮ ದರ್ಶನ ಒಂದು ಸುತ್ತು ಮುಗಿತಾ ಇದ್ದಾಗೆ ಇಲ್ಲಿ ಆಗಮಿಸಿರುವಂತಹ ಗಣ್ಯರು ತಮ್ಮ ಅನಿಸಿಕೆಗಳನ್ನ ಕೂಡ ವ್ಯಕ್ತಪಡಿಸಿ ಘನತೆಯನ್ನು ತಂದುಕೊಟ್ಟಿರುವಂತಹ ಸಾಗರದ ಹೆಮ್ಮೆಯ ಸಾಹಿತಿ ನಾ ಡಿಸೋಜ ಅವರಿಗೆ ಆ, ಖಂಡಿತವಾಗಿಯೂ ಎಲ್ಲ ವರ್ಗದ ಎಲ್ಲ ಸಮುದಾಯದ ಪ್ರೀತಿ ಮತ್ತು ಗೌರವವನ್ನು ಗಳಿಸಿದ ಜನಮನ ಜನಮಾನಸದ ಲೇಖಕ ನಾ ಡಿಸೋಜ ಅವರಿಗೆ ಅಂತಿಮ ಗೌರವ ಉಳಿಸಿಕೊಳ್ಳುವಲ್ಲಿ ನಾ ಡಿಸೋಜ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ಹಾಗೆ ಅನೇಕ ಯೋಜನೆಗಳನ್ನ ಅಂದ್ರೆ ಜನ ಜನ ಹಿತ ಜನಕ್ಕೆ ವಿರುದ್ಧವಾದಂತಹ ಮತ್ತು ಪರಿಸರಕ್ಕೆ ಮಾರಕವಾದಂತಹ ಯೋಜನೆಗಳನ್ನ ಸರ್ಕಾರ ಕೈಗೊಳ್ಳಲು ಮುಂದಾದಂತಹ ಸಂದರ್ಭ ಖಂಡಿತವಾಗಿ ಹೇಳ್ಬಹುದು. ನಾ ಡಿಸೋಜ ಅವರು ಕತೆ, ಕಾದಂಬರಿ, ನಾಟಕ, ನಂತರ ಸಾಗರದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಸೇರಿ ಸಹ್ಯಾದ್ರಿ ಗಣಿ ವಿರೋಧಿ ವೇದಿಕೆ ಎನ್ನುವ ಒಂದು ಸಂಘಟನೆಯನ್ನು ಹುಟ್ಟು ಹಾಕಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿ ಸರ್ಕಾರವನ್ನು ಎಚ್ಚರಿಸುವ ಸಂದರ್ಭದಲ್ಲಿ ನಾ ಡಿಸೋಜ ಅವರು ಕೂಡ ಭಾಗಿಯಾಗಿದ್ರು. ಇಂಥ ಅನೇಕ ಹೋರಾಟಗಳಲ್ಲಿ ಬೆಂಗಳೂರು ನಗರಕ್ಕೆ ಶರಾವತಿ ನದಿ ನೀರನ್ನು ಕೊಂಡೊಯ್ಯಬೇಕು ಅನ್ನುವ ಒಂದು ವಿಷಯ ಪ್ರಸ್ತಾಪ ಬಂದಾಗ ಕೂಡ ಅದರ ವಿರುದ್ಧವಾಗಿ ನಿಂತು ಆ ಅಂತ ಒಂದು ಯೋಜನೆಗಳು ಅದೆಷ್ಟು ಅವೈಜ್ಞಾನಿಕ ಅನ್ನುವ ಒಂದು ಎಚ್ಚರವನ್ನು ಕೂಡ ಮೂಡಿಸಿದ್ರು ಆ ನಾ ಡಿಸೋಜ ಅವರು. ಈ ರೀತಿ ರೋಟರಿ ಹಾಗೂ ಇನ್ನರ್ ವೀಲ್ ಸಂಸ್ಥೆಯ ಸಾಗರದ ಪದಾಧಿಕಾರಿಗಳು ಅಂತಿಮ ದರ್ಶನವನ್ನ
ನಮ್ಮ ಜೋಸಫ್ ನಗರದ ನಾಗರಿಕರು ಈ ದಿನ ಶ್ರೀಯುತ ನಾ ಡಿಸೋಜ ಅವರಿಗೆ ವಿಶೇಷವಾದಂತಹ ಹಾರವನ್ನು ಮಾಡ್ಕೊಂಡ್ಬಂದು ಇವತ್ತು
ಅವ್ರನ್ನ ನೆನಪು ಮಾಡ್ಕೋಬೇಕು, ಆ ಸಂದರ್ಭಗಳಲ್ಲಿ ನೆನಪು ಮಾಡ್ಕೊಳ್ತಾನೆ ಇರ್ತೀವಿ ಅಂತ ಹೇಳಿ ನಾನು.
ಇಕ್ಬಾಲ್ ಸರ್ ಅವರಿಗೆ ಸಾಗರದ ಇವತ್ತು ಎಲ್ಲ ಬಹುತೇಕ ಸರ್ಕಲ್ಗಳಲ್ಲಿ ಡಿಸೋಜ ಅವರ ಭಾವಚಿತ್ರವನ್ನ ಹಾಕಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ.
ನಮನ ಸಲ್ಲಿಸ್ತಾ ಇದ್ದಾರೆ.
ಅಂದ್ರೆ ಸಾಗರದ ಪ್ರತಿಯೊಂದು ಬಡಾವಣೆಗಳಲ್ಲೂ ಕೂಡ ಡಿಸೋಜ ಅವರ ಅಸ್ತಿತ್ವವನ್ನ ಒಂದು ಗುರುತಿಸುವಂತ ಒಂದು ಕೆಲಸ ನಡೆದಿದೆ. ಸಾಗರದ ಜೋಸೆಫ್ ನಗರ ಬಡಾವಣೆಯ ನಾಗರಿಕರು ಬಂದಿದ್ದಾರೆ, ನಾಗರಿಕ ವೇದಿಕೆ ಅವರು ಬಂದು ಈಗ ಅಂತಿಮ ದರ್ಶನವನ್ನ ಪಡೀತಾರೆ.
ಸರ್,
ಹಾಗೆ ಸಿರಿವಂತೆ ಚಂದ್ರಶೇಖರ್ ಜಾನಪದ ಕಲಾವಿದರು ಅವರು ಒಂದೆರಡು ಮಾತಾಡ್ತಾರೆ ಡಿಸೋಜ ಅವರ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಡಿಸೋಜರವರ ಬಗ್ಗೆ ನನಗಿಂತ ನಿಮಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಆದರೆ ಮಾನ್ಯ ಡಿಸೋಜರವರು ನನ್ನ ಬದುಕಿನಲ್ಲಿ ಯಾವ ರೀತಿ ನೇರ ಪ್ರೇರೇಪಣೆ ಮಾಡಿದ್ರು ಅನ್ನೋದನ್ನ ಸ್ವಲ್ಪ ಪ್ರಸ್ತಾಪ ಮಾಡಿ ನಾನು ನನ್ನ ಮಾತುಗಳನ್ನ ಮುಗಿಸೋಕೆ ಪ್ರಯತ್ನ.
ಡಿಸೋಜ ಅವ್ರ ಬಗ್ಗೆ ಏನಂತೀರಾ ಸರ್?
ಕಾಡನ್ನ ಎಷ್ಟು ಮಟ್ಟಿಗೆ ಗೌರವಿಸಿದ್ದಾರೆ ಅನ್ನೋದನ್ನ ಈಗಾಗಲೇ ಅನೇಕರು ಹೇಳಿದ್ದಾರೆ.
ಡಿಸೋಜ ಅವರ ಬಗ್ಗೆ ಏನು ಹೇಳೋದು, ನಾಡು ಒಬ್ಬ ಮೇರ ಸಾಹಿತಿನ ಕಳ್ಕೊಂಡಿದೆ.
ಅವ್ರ ಬಗ್ಗೆ ಬರಲ್ಲ. ಆದರೆ ಅಸೆಚಿತ್ತಾದ ಮೂಲಕ ನಾನು ಈ ಸ್ಥಾನಕ್ಕೆ ನಿಲ್ಲೋದಕ್ಕೆ ಕಾರಣರಾದವರು ಮಾನ್ಯ ಶ್ರೀ ನಾಡಿಸೋಜರವರು ಮಾತನ್ನ ಈ ಸಂದರ್ಭ ಹೇಳ್ತಾ, ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರೆಲ್ಲರಿಗೂ ನನ್ನ ಪ್ರೀತಿಯ ಕೃತಜ್ಞತೆಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಆ ಸ್ಥಾನ ಭರ್ಸೋಕೆ ಯಾರಿಂದನೂ ಸಾಧ್ಯನೂ ಇಲ್ಲ. ಆ ರೀತಿ ಅವರು ಎಲ್ರಿಗೂ ಮಾರ್ಗದರ್ಶಕರಾಗಿದ್ದರು. ಬೆಳೆಯುವಂಥವ್ರಿಗೆ ಬೆಳೆಸಿದಂಥ ಒಬ್ಬ ಮೇರು ವ್ಯಕ್ತಿ, ತಿಳುವಳಿಕೆಯನ್ನು ಹೇಳುವಂಥದ್ದು ಸ್ಥಾನದಲ್ಲಿ ಅವರಿದ್ದರು. ಅವ್ರನ್ನ ಕಳ್ಕೊಂಡಿದ್ದು ಇಡೀ ಕರ್ನಾಟಕ ರಾಜ್ಯನೇ, ಅದರಲ್ಲೂ ಸಾಹಿತಿ ಲೋಕ
ನಮಸ್ಕಾರ.
ಸಿರಿವಂತೆ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳು.
ಒಂದು ಬರಡಾದಂಗಾಗಿದೆ.
ಸಾಗರ ತಾಲೂಕು ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಅವರ ಪದಾಧಿಕಾರಿಗಳು ನಾ ಡಿಸೋಜ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಅವರ ಕುಟುಂಬಕ್ಕೆ ಅವರ ಅಗಲಿಕೆಯನ್ನು ಭರಿಸುವಂಥ ಶಕ್ತಿ ಭಗವಂತ ಅವ್ರಿಗೆ ಕಲಿಸ್ಲಿ ಅಂತ ಹೇಳ್ತಾ.
ಈಗ ಹಿರಿಯರಾದಂಥ ವಿ ಗಣೇಶ್ ಸಾಹಿತಿಗಳು ನಮ್ಮ ಜೊತೆ ಇದ್ದಾರೆ, ಅವರು ಮಾತಾಡ್ತಾರೆ.
ನಮಸ್ತೆ. ಕೆ ಎಸ್ ಪ್ರಶಾಂತ್ ಅವರಿಗೆ ಧನ್ಯವಾದಗಳು.